ಸರ್, ಇವತ್ತಿಂದ ನಮ್ಮದು ರೇಷನ್ ಕಾರ್ಡು ಕೊಡೋದಕ್ಕೆ ಬೆಳಗ್ಗೆಯಿಂದ ಬಿಟ್ಟಿದ್ದಾರೆ ಸರ್.
ಏನು ಹೊಸದ್ ಅಪ್ಲೈ ಮಾಡಕ್ಕ, ಇರೋ ಅರ್ಜಿ ಅಪ್ರೂವ್ ಮಾಡಕ್ಕ?
ರೇಷನ್ ಕಾರ್ಡ್ ಕೊಡೋದಕ್ಕೆ ಸರ್. ಸರ್, ಇರೋ ಅರ್ಜಿನ ಕ್ಲಿಯರ್ ಮಾಡೋದಕ್ಕೆ ಸರ್.
ಫಸ್ಟ್ ಕ್ಲಿಯರ್ ಮಾಡಿರಿ. ದಿನಾ ಮನೆ ಬಾಗಿಲು ಹುಡ್ಕೊಂಡ್ ಬರ್ತಾರೆ.
ಅಯ್ಯೋ, ಇವ ಇವತ್ತು ಬಿಟ್ಟಿರೋ ಸರ್ ಬೆಳಗ್ಗೆ.
ಎಷ್ಟು ದಿನ ಬಿಟ್ಟವ್ರೆ?
ಸರ್, ಎಷ್ಟು ದಿವಸ ಬಿಟ್ಟಿದ್ದಾರೆ ಗೊತ್ತಿಲ್ಲ, ಬೆಳಗ್ಗೆ ಮೆಸೇಜ್ ಹಾಕಿದ್ದಾರೆ. ಇದು ಮಾಡಿ ಸರ್. ಮತ್ತೆ ಹಂಗೆ ಸರ್, ನಮ್ಮ ತಾಲೂಕಲ್ಲಿ ಐದು ಸಾವಿರದ ಒಂಬೈನೂರ ಎಂಬತ್ತೈದು B P L card A P L convert ಮಾಡೋಕ್ಕೆ ಇದು ಮಾಡಿದ್ದಾರೆ ಸರ್.
ಯಾರು
ಇದು ಪಟ್ಟಿ ಕಳಿಸಿದ್ದಾರೆ ಸರ್ ನಮಗೆ.
ಸರ್? ಈಗ ನಾನು ಕೇಳ್ತಾ ಇರೋದು ಹೊಸ ಬಿ ಪಿ ಎಲ್ ಕಾರ್ಡ್ಗೆ ನಾಲ್ಕು ಸಾವಿರದ ನೂರ ಅರವತ್ತೇಳು ಏನೋ ಇದೆ.
ಸರ್, ಇಲ್ಲ, ಸಾವಿರದ ಏಳ್ನೂರ ಮೂರು ಇದೆ ಸರ್.
ಅದು ವಿಲೇವಾರಿ ಮಾಡಲು ಬಾಕಿ ಇರುವ ಅರ್ಜಿಗಳು.
ಅದೇ ಸರ್, ಹಾಂ, ಬಾಕಿ ಅದೇ ಸರ್.
ಹಾಂ
ವಿಲೇವಾರಿ ಮಾಡಿರೋದನ್ನ ಅಪ್ರೂವಲ್ ಆಗಿದೆ.
ಸರ್, ಅದು ಸಾವಿರದ ಎಂಟುನೂರ ತೊಂಬತ್ಮೂರು ಅಪ್ರೂವಲ್ ಆಗಿದೆ ಸರ್.
ಅಪ್ಲೈ ಆಗಿದ್ದು ಕಾರ್ಡ್ ಇಶ್ಯೂ
ಇನ್ನು ಸಾವಿರದ ಏಳ್ನೂರ ಮೂರು ಬಾಕಿ ಇದೆ.
ಇಲ್ಲ, ಇಶ್ಯೂ ಆಗಿಲ್ಲ. ಯಾವುದು ಇಶ್ಯೂ ಆಗಿಲ್ಲ.
ಇಶ್ಯೂ ಆಗಿದೆಲ್ಲ ಅದು ಹದಿನೆಂಟುನೂರ ತೊಂಬತ್ಮೂರು ಕಾರ್ಡು ಇಶ್ಯೂ ಆಗಿದೆನಾ?
ಇಲ್ಲ, ಇಶ್ಯೂ ಆಗಿಲ್ಲ ಬಿಡೋಣ.
ಇಲ್ಲ ಸರ್, ಇಶ್ಯೂ ಆಗಿದೆ. ಸಾವಿರದ ಏಳ್ನೂರ ಮೂರು ಮಾತ್ರ ನಮ್ಮ ಲಾಗಿನಲ್ಲಿ ಬಾಕಿ ಇರೋದು ಸರ್.
ಸಾವಿರದ ಎಂಟುನೂರ ತೊಂಬತ್ಮೂರು ಇಶ್ಯೂ ಆಗಿದೆಯಾ? ಯಾವ ವರ್ಷದ ಅಪ್ಲಿಕೇಶನ್ ಇಶ್ಯೂ ಆಗಿರೋದು?
ಸರ್ ಸರ್ ಇದು ನಮ್ಮ ಟೋಟಲ್ ಅಪ್ಲಿಕೇಶನ್ ನಾಲ್ಕು ಸಾವಿರದ ನೂರ ಅರವತ್ತೇಳರಲ್ಲಿ
ಟ್ವೆಂಟಿ ಟೂ ಇಂದ ಪೆಂಡಿಂಗ್ ಕುತ್ಕೊಂಡಿದೀವಿ.
ಸರ್, ಟೂ ತೌಸಂಡ್ ಟ್ವೆಂಟಿ two ಇಂದ ಸರ್.
ಹಾ, ಟ್ವೆಂಟಿ ಟೂ ಇಂದ ಪೆಂಡಿಂಗ್ ಕೂತಿದೀವಿ.
ಹಾಂ ಸರ್, ಸಾವಿರದ ಏಳ್ನೂರ ಮೂರೇ ಸರ್ ಇರೋದು.
ತಾಲೂಕಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರು ಆಗಿದೆಯಾ ಅಂತ.
ಅಪ್ರೂವ್ ಆಗಿ ಕಾರ್ಡ್ ಇಶ್ಯೂ ಮಾಡಿದೀರಾ?
ಸರ್, ಕಾರ್ಡು ಅಂದರೆ ಅದು ಪರ್ಮನೆಂಟ್ ಕಾರ್ಡ್ ಇಶ್ಯೂ ಆಗಿಲ್ಲ ಸರ್, ಇದು ಟೆಂಪ್ರವರಿ ಕಾರ್ಡ್ ಆಗಿ.
ಟೆಂಪ್ರರಿನೇ ಸಾಕ್ರಿ.
ಹಾಂ, ಇಶ್ಯೂ ಆಗಿದೆ sir.
Hundred percent issue ಆಗಿದೆ.
Yes sir, yes sir.
ಯಾಕೋ ಡೌಟ್ ತಗೊಳ್ಳಿ. ಯಾವ್ಯಾವ ಡೇಟ್ ಅಲ್ಲ ಸಾವಿರದ ಎಂಟುನೂರ ನಲ್ವತ್ತು ಪಟ್ಟಿ ಕೊಡಿ.
ಸರಿ ಸರ್.
ಸಾವಿರದ ಏಳ್ನೂರು ಆನ್ ಪ್ರಯಾರಿಟಿ ಕ್ಲಿಯರ್ ಮಾಡ್ಬಿಡಿ.
ಹಾಂ, ಅದನ್ನು ಕ್ಲಿಯರ್ ಮಾಡೋದಕ್ಕೆ ಸರ್ ನಾವು
ಈಗ ರಿಜೆಕ್ಟ್ ಮಾಡಿರೋದಕ್ಕೆ ಬೇಸಿಸ್ ಏನ್ ತಗೊಂಡಿದ್ದೀರಾ? ಫೈವ್ ಸಿಕ್ಸ್ಟಿ ಒನ್, ಐನೂರ ಎಪ್ಪತ್ತೊಂದು ಅರ್ಜಿ ತಿರಸ್ಕೃತ ಮಾಡಿದಿರಲ್ಲ,
ಸರ್, ಅದು ಆಧಾರ್ ಕಾರ್ಡು ಮಿಸ್ ಮ್ಯಾಚ್ ಅಡ್ರೆಸ್ ಆಗಿರುತ್ತೆ ಸರ್.
ಅಷ್ಟೇ ತಾನೆ?
ಮತ್ತೆ ಒಂದು ಒಂದು ಕುಟುಂಬದಲ್ಲಿ ಅವ್ರ ಹೆಸರಿದ್ದು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ ಸರ್, ಹಾಗಾಗಿ ರಿಜೆಕ್ಟ್ ಆಗಿದೆ.
ಇನ್ನೇನು ಅವ್ರು ಈಗ A P L B P L ಇದಲ್ಲ, ಎ ಪಿ ಎಲ್ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು.
ಇಲ್ಲ ಇಲ್ಲ ಸರ್.
ಓಕೆ,
ಸರ್, ಮತ್ತೆ ಇದು ಕನ್ವರ್ಟ್ ಎಷ್ಟು ನಾವು ತಾಲೂಕಲ್ಲಿ ಕನ್ವರ್ಟ್ ಮಾಡ್ತೀವೋ ಅಷ್ಟು ಕಾರ್ಡ್ ಮಾತ್ರ ಕೊಡೋದಕ್ಕೆ ಇದು ಮಾಡಿದ್ದಾರೆ ಸರ್. ನಮಗೆ
ಇಷ್ಟು
ನಾವು ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಎಷ್ಟು ಕನ್ವರ್ಟ್ ಮಾಡ್ತೀವೋ ಸರ್, ಅಷ್ಟು ಕಾರ್ಡ್ ಮಾತ್ರ ಕೊಡೋದಕ್ಕೆ ಮಾತ್ರ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಸರ್.
ಏನ್ ಏನ್ ಚರ್ಚು ಬಾಬ್ತ
ಸರ್ ಸರ್ ಈಗ ಐದು ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೈದು ಅಂದ್ಬಿಟ್ಟು sir, income tax, G S T.
ಅಷ್ಟು ರಿಜೆಕ್ಟ್ ಆಗಿದ್ಯಾ?
ಹಾಂ ಸರ್.
ಮತ್ತೆ ಸಾವಿರದ ಏಳ್ನೂರು ಫುಲ್ ಮಾಡ್ಬೋದಲ್ಲ?
ಅಲ್ಲ, ಅದು ಮಾಡ್ಬೋದು ಸರ್. ಆದರೆ ನಮ್ಮ ತಾಲೂಕಲ್ಲಿ ಇನ್ನೂ ನಾವು ಕನ್ವರ್ಟ್ ಮಾಡಿರೋದು ಬರೀ ನಾನ್ನೂರ ನಲವತ್ಮೂರು ಕಾರ್ಡ್ ಮಾತ್ರ ಕನ್ವರ್ಟ್ ಮಾಡಿದ್ದೀವಿ ಸರ್.
ಸೊ ಈಗ ನಾನ್ನೂರ ನಲವತ್ಮೂರು ಮಾತ್ರ ಅಪ್ರೂವ್ ಮಾಡ್ಬೋದಾ ನೀವು?
ಅಲ್ಲ, ಅದು ಇನ್ನೂ ಕನ್ವರ್ಟ್ ಮಾಡಿದ್ರೆ ಸರ್, ಕನ್ವರ್ಟ್ ಮಾಡಿಬಿಟ್ಟು ಇಶ್ಯೂ ಮಾಡಿಸ್ತೀವಿ ಸರ್.
ಸರ್, ಈಗ ಈ ಫುಡ್ನವರು ಏನೀಗ ವಿವಾದ ಒಂದು ಸೃಷ್ಟಿ ಆಗ್ಬಿಟ್ಟಿದೆ. ಈಗ ಪಡಿತರ ಚೀಟಿಯಲ್ಲಿ ಬಡವರು ಪಡಿತರ ಚೀಟಿನ ಎಲ್ಲ ಕಿತ್ಕೊಂಡ್ಬಿಡ್ತಿದ್ದಾರೆ ಅಂತಕ್ಕಂಥ ಒಂದು ವಿವಾದ ಇದೆ. ನೀವು ಫುಡ್ ಅಂಡ್ ಸಿವಿಲ್ನವರು ನೀವು ಕ್ಲಾರಿಫೈ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಬಿ ಪಿ ಎಲ್ ಅನ್ನ ಎ ಪಿ ಎಲ್ ಆಗಿ ಬದಲಾವಣೆ ಮಾಡ್ತಿದ್ದೀವಿ, ಅದರ ಮಾನದಂಡ ಏನು ಅಂತಕ್ಕಂಥದ್ದನ್ನ ಪಡಿತರ ಚೀಟಿದಾರರಿಗೆ ಮನವರಿಕೆ ಮಾಡ್ಕೊಡ್ಬೇಕು ನೀವು.
ಆ ಲೆಟರ್ ಕೊಡ್ತಾ ಇದ್ದೀರಾ?
ಸರ್
ಈಗೇನಾಗ್ಬಿಟ್ಟಿದೆ, ಪಡಿತರ ಚೀಟಿ ಬಡವರದೆಲ್ಲ ಕಿತ್ಕೊಂಡ್ಬಿಡ್ತಿದ್ದಾರೆ ಸರ್ಕಾರ ಅಂತ ಮಾಡ್ತಿದ್ದಾರೆ. ಸರ್ಕಾರ ಸವಲತ್ತು ಕೊಟ್ಟಿರೋಂಥದ್ದು ಯಾರು ಫಲಾನುಭವಿ ಇದ್ದಾನೆ, ಬಡವ ಇದ್ದಾನೆ, ಬಿ ಪಿ ಎಲ್ ವ್ಯಾಪ್ತಿಗೆ ಬರ್ತಾನೆ, ನಿಜವಾಗಿ ಅವನು ಅರ್ಹನಿದ್ರೆ ಅವನು ಸೇರ್ಬೇಕು ಅಂತಾನೆ ಕೊಟ್ಟಿರೋ ಸವಲತ್ತು.
ಸರ್ ಅವ್ರು
ನೀವು ಆ ಸವಲತ್ತನ್ನ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಬದಲಾವಣೆ ಆಗಿರೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಕಾರಣ ಕೊಡ್ಬೇಕು ನೀವು. ಅವ್ರಿಗೆ ಪಡಿತರ ಚೀಟಿದಾರನಿಗೆ ಮನವರಿಕೆ ಮಾಡಬೇಕು, ಯಾವ ಕಾರಣಕ್ಕೋಸ್ಕರ ಬಿ ಪಿ ಎಲ್ ಅನ್ನ ನಿನ್ನ ಬಿ ಪಿ ಎಲ್ ಅನ್ನ ಎ ಪಿ ಎಲ್ ಮಾಡಿದೀನಿ, ಈಗ ನಿಮಗೆ ಮಾನದಂಡ ಏನಿದೆ ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು.
ಸರ್
ಸರ್ ಅದೇ ಈಗ ಸರ್ ಕೇಂದ್ರ ಸರ್ಕಾರದಿಂದನೂ ಮಾನದಂಡ ಬಂದಿದೆ, ರಾಜ್ಯ ಸರ್ಕಾರದಿಂದನೂ ಮಾನದಂಡ ಇದೆ. ಏನು ಬಿ ಪಿ ಎಲ್ ಒಂದು ಪಡಿತರ ಚೀಟಿಯನ್ನ ಪಡ್ಕೊಬೇಕಾದ್ರೆ ಏನು ಅರ್ಹತೆ ಇರಬೇಕು ಅವನಿಗೆ? ಅವನು ಅನರ್ಹನಾಗಿರೋದ್ರಿಂದ ಏನ್ ಮಾಡಿದ್ದಾರೆ, ಅವನ ಎ ಪಿ ಎಲ್ ಬದಲಾವಣೆ ಮಾಡಿದ್ದಾರೆ. ಇದೆ ಅಲ್ವಾ ಸರ್?
ಹೌದು ಸರ್, ಇದೆ ಅಪ್ಲಿ
ನೀವು ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು ಪಡಿತರ ಚೀಟಿದಾರನ್ಗೆ. ಏನಾಗ್ಬಿಟ್ಟಿದೆ ಈಗ ಸರ್ಕಾರದ ಮೇಲೆ ಬಡವರ ಬಿ ಪಿ ಎಲ್ ಕಾರ್ಡ್ ಅನ್ನು ಕಿತ್ಕೊಂಡ್ಬಿಟ್ರೆ ಸರ್ಕಾರದವರು ಅಂತಕ್ಕಂಥ ವಿವಾದ ಸೃಷ್ಟಿ ಆಗ್ಬಿಟ್ಟಿದೆ ಈಗ.
ಸರ್ ಸರ್ ಅವ್ರ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಸರ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತ್ತೆ G S T income tax ಕಟ್ಟಿರಬಾರ್ದು, ಸೆವೆನ್ ಪಾಯಿಂಟ್ ಫೈವ್ ಹೆಕ್ಟರ್ಸ್ ಜಮೀನು ಇರಬಾರ್ದು
ಅಲ್ಲ, ಈಗ ಈಗ
ಈಗ ಶಾಸಕರ ಮನೆ ಹತ್ರನೂ ಹೋಗ್ತಾರೆ, ಸರ್ ನಾನು ಬಿ ಪಿ ಎಲ್ ಕಾರ್ಡ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಸರ್, ಎ ಪಿ ಎಲ್ ಮಾಡ್ಬಿಟ್ಟಿದ್ದಾರೆ ಅಂತ. ಸೊ ಅದನ್ನ ನೀವು ಪಡಿತರ ಚೀಟಿದಾರನಿಗೆ ಮನವರಿಕೆ ಮಾಡ್ಕೊಡ್ಬೇಕು, ನೋಡಪ್ಪ ನಿನ್ನ ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಪರಿವರ್ತನೆ ಮಾಡ್ಲಿಕ್ಕೆ ಇದು ಮಾನದಂಡ ಅಂತೇಳಿ ಅವ್ನಿಗೆ ಮನವರಿಕೆ
ಸರಿ,
ಅಂದ್ರೆ ಅವ್ರು ಹೇಳ್ತಾ ಇರೋದು ಈಗ ಎಷ್ಟು ಐದ್ ಸಾವಿರದ
ಮಾಡ್ಬೇಕು.
ಒಂಬೈನೂರ ಎಂಬತ್ತೈದು
ಅವ್ರು ಹೇಳ್ತಾ ಇರೋದು ಐದ್ ಸಾವಿರ ಒಂಬೈನೂರ ಎಂಬತ್ತೈದು ಏನು ಪಡಿತರ ಚೀಟಿಗೂ ರೀಸನ್ ಕೊಡ್ಬೇಕು. ಇಂಥ ವ್ಯಕ್ತಿದು ಇನ್ಕಮ್ ಟ್ಯಾಕ್ಸ್ ಬಂದಿದೆ, ಇಂಥ ವ್ಯಕ್ತಿದು ಹೊಸ ಕಾರ್ ತಗೊಂಡಿದ್ದೀರಾ, ಇಂಥ ವ್ಯಕ್ತಿದು ಲೋನ್ ತಗೊಂಡಿದ್ದೀರಾ, ಹಂಗಾಗಿ ನಿಮ್ಗೆ ರಿಜೆಕ್ಟ್ ಮಾಡ್ತಾ ಇದೀವಿ ಅಂತ clear cut individual every ration ಕಾರ್ಡ್ಗೆ ಕೊಡ್ಬೇಕು ಅಂತ ಕೇಳ್ತಾ ಇದಾರೆ.
ಸರ್.
ಇದೆಯಾ ಸ್ಟೇಟಾ?
ಸರ್ ಆ ರೀಸನ್ ಇದೆ ಸರ್, ಆ ರೀಸನ್ ಇದೆ. ಮತ್ತೆ ನ್ಯಾಯಬೆಲೆ ಅಂಗಡಿಗಳ ಮುಂದೆನೂ ಅಣ್ಸಕ್ಕೆ ಹೇಳಿದ್ವಿ, ಅಣಿಸಿದ್ದಾರೆ ಸರ್. ನಮ್ಮ ಆಫೀಸಿಗೆ ಬಂದ್ರು ನಾವು ಮಾಹಿತಿ ಕೊಡ್ತಿದ್ದೀವಿ ಸರ್.
ನೀವು ನ್ಯಾಯಬೆಲೆ ಅಂಗಡಿಗಳ ಹತ್ರ ಸ್ಪಷ್ಟವಾಗಿ ಈ ತರದ ಒಂದು ಏನು ಇದೆ ಮಾನದಂಡ ಅದನ್ನ ಅಂಟ್ಸಕ್ ಹೇಳಿ.
ಆ ಪಟ್ಟಿ ಪಟ್ಟಿನೇ ಅಣ್ಸಕ್ಕೆ ಹೇಳಿದ್ವಿ ಸರ್. ಬಂದಿರೋದು ಏನ್ ಪಟ್ಟಿ ಬಂದಿದೆಯೋ ಅದು ನ್ಯಾಯಬೆಲೆ ಅಂಗಡಿಯವರೇ ಅಣ್ಸಕ್ಕೆ ಹೇಳಿದ್ವಿ ಸರ್.
ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿ ಪರಿವರ್ತನೆ ಆಗಿರೋದಕ್ಕೆ ಈ ತರದ ಕಾರಣಗಳಿದೆ ಅಂತೇಳಿ ಆ ಸೊಸೈಟಿಗಳ ಹತ್ರ ಅಂಟಿಸ್ಬಿಟ್ರೆ ಅಲ್ಲಿ ಈ ನಿಮ್ಗೆ ಈಸಿಯಾಗಿ ರೀಚ್ ಆಗುತ್ತೆ ಅವ್ರಿಗೆ.
ಈಗ ನಿಮ್ಗೆ ಆಕ್ಚುಲಿ ಫುಡ್ ಡಿಪಾರ್ಟ್ಮೆಂಟ್ ಟಾಪಿಕ್ ಮಾತಾಡ್ತಿದ್ದೆ, ಸೋಷಿಯಲ್ ಸರ್ವೆ ಮತ್ತು ನ್ಯೂಸ್ ಎಕನಾಮಿಕ್ ಸರ್ವೆ ಮಾಡಿದಾರಲ್ಲ, ಅದ್ರಲ್ಲಿ ಇವ್ರು ಏನ್ ಮಾಡಿದ್ದಾರೆ, ನಾನು ಬೇಕು ಅಂತ ಮನೆ ಕರ್ಸ್ಕೊಂಡೆ, ನೋಡ್ಕೊಡಿ ಸರ್ ಅಂತ.
ಹಿಂಗ್ ಸರ್ವೆ ಮಾಡ್ತಾರಲ್ವಾ, ಅವನೇ ಆಗ್ತಾ ಇದ್ದ. ಏನ್ ಕೊಡ್ರಿ ಮೇಷ್ಟ್ರೆ ಅಂತ ಈಸ್ಕೊಂಡ್ರೆ, ನಾನೇನಾದ್ರೂ ಆನ್ಸರ್ ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ, ಗೋಲ್ಡ್ ಎಷ್ಟಿದೆ ನಿಮ್ಮ ಮನೇಲಿ ಅಂತ ನಾನು ಆನ್ಸರ್ ಕೊಡಲ್ಲ, ಅವ್ರಿಗೆ ಇಷ್ಟ ಬಂದಿದ್ದು ಹಾಕ್ತಾರೆ. ಯಾಕಂದ್ರೆ ಪ್ರತಿ ಕ್ವಶನ್ ಕಂಪಲ್ಸರಿ. ಕುರಿ ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಟ್ಟಿಲ್ಲ ಅಂದ್ರೆ ಅವರೇ ಇಷ್ಟ ಬಂದಿದ್ದು ಹೊಡಿತಾರೆ. ಹಸು ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಟ್ಟೇ ಇದ್ರು ಅವರೇ ಬರೀತಾರೆ. ಜಮೀನ್ ಎಷ್ಟಿದೆ ಅಂತ ಕೇಳ್ತಾರೆ, ನಾನು ಆನ್ಸರ್ ಕೊಡಿದ್ರೆ ಅವ್ರು ಝೀರೋ ಅಂತ ಹಾಕ್ತಾರೆ. ಇವ್ರ ಪ್ರಾಬ್ಲಮ್ ಏನಿದೆ,
ಅಲ್ಲ, ವೈಯಕ್ತಿಕ ಮಾಹಿತಿನ ಒತ್ತಾಯ ಮಾಡಂಗಿಲ್ವಲ್ಲ
ಬಟ್ ಕಂಪಲ್ಸರಿ ಆಗ್ತಾ ಇದಾರಲ್ಲ ಇವರು. ನಾನು ಕೊಡದೇ ಇದ್ರೆ ಮಾಹಿತಿ ಇವ್ರು ಸ್ವಂತ ಇವ್ರು ಇಷ್ಟ ಬಂದಿದ್ದು ಇವ್ರು ದಿಕ್ ಸೋಚಿತ ಆಗ್ತಾ ಇದಾರೆ ಅಲ್ಲಿ ಮೇಷ್ಟ್ರುಗಳು.
ಸರ್. ಅವ್ರು ಏನ ಅಲ್ಲ, ಅವ್ರದ್ದು ಅವ್ರದ್ದು ಸರ್, ಅವ್ರದ್ದು ಅಪ್ಲಿಕೇಶನ್ ಕಂಪ್ಲೀಟ್ ಆಗ್ಬೇಕಲ್ಲ.
ಮತ್ತೆ ಅದು ತಪ್ಪಲ್ವಾ?
ಈಗ ಆ ಎಲ್ಲ ಆ ಎಲ್ಲ ಸ್ಟೆಪ್ಸ್ ಫಾಲೋ ಅಪ್ ಮಾಡಿದ್ರೇನೆ ಅಪ್ಲಿಕೇಶನ್ ಸಬ್ಮಿಟ್ ಆಗೋದು.
ಮತ್ತೆ ತಪ್ಪಲ್ವಾ? ಸೊ ಇವಾಗ ಇವಾಗ ಉದಾಹರಣೆಗೆ ನನ್ನ ಹೆಸರಲ್ಲಿ ಫಾರ್ ಎಕ್ಸಾಂಪಲ್ ಒಂದ್ ಇಂಚ್ ಭೂಮಿ ಇಲ್ಲ, ನನ್ನ ಫ್ಯಾಮಿಲಿ ನಾನು ಸೆಪರೇಟ್ ಮಾಡಿ, ನಾನು ನನ್ನ ವೈಫು ನನ್ನ ಮಗು ಸೆಪರೇಟ್ ಇದೀವಿ ಅಂತ ಇಟ್ಕೊಳ್ಳಿ.
ಇಲ್ಲ ಸಬ್ಮಿಟ್ ಆಗ
ಅವ್ರ ಭೂಮಿ ಇದೆ ಅಂತ ಅವ್ರು ಹಾಕಿದ್ರೆ ಸುಮ್ಮನೆ ನಾನು ಇವ್ರ ಎಮ್ ಎಲ್ ಎ ಇವ್ರದ್ದೊಂದು ಹತ್ತು ಎಕರೆ ಇರುತ್ತೆ ಅಂತ ಸುಮ್ಮನೆ ಹಾಕಿದ್ರೆ
ಬಹುಶಃ ಭೂಮಿ ಹಾಕಲ್ಲ ಸರ್.
ಸರ್ ಪ್ರತಿಯೊಂದು ಕ್ವಶನ್ ಇದೆ ಸರ್ ಅಲ್ಲಿ, ಕುರಿ ಹಸು ಎಲ್ಲ ಇದೆ, ಎಷ್ಟು ಚಿನ್ನ ಎಷ್ಟು ದುಡ್ಡು ದುಡಿತೀರಾ, ಅವ್ರು ಡಬಲ್ ಏನ್ ಓದಿದ್ದೀರಾ,
ಸರ್, ಕುರಿ ಹಸುದು ಹಾಕ್ಬೋದು ಸರ್. ಈಗ ಕುರಿ ಸರ್, ಕುರಿ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಒಂದು ಕುರಿ ಹಿಡ್ಕೊಂಡು ಬರ್ಬೋದು. ಬಟ್ ಜಮೀನ್ ಇಲ್ಲದೆ ಇರೋದನ್ನ ಹಾಕ್ಬಿಟ್ರೆ ಅವನು ನಾಳೆ ಜಮೀನ್ ತೋರ್ಸಕ್ಕಾಗಲ್ಲ.
ಏನ್ ಓದಿದ್ದೀರಾ ಅಂದ್ರೆ ಸರ್ ನಿಮ್ಗೆ ಯಾಕೆ ಇದನ್ನ ಹೇಳ್ತೀನಿ ತಿಳ್ಕೊಳ್ಳಿ. Only under census act information will never be disclosed. Disclosure clause ಇದೆ ಸೆನ್ಸಸ್ಗೆ. For any other survey, income tax ನಾಳೆ ಕೇಳಿದ್ರು ಇವ್ರು ಕೊಡ್ಬೇಕು ಇನ್ಫಾರ್ಮೇಶನ್. ನೀವು ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಕೇಳಿದ್ರು ನೀವು ಇನ್ಫಾರ್ಮೇಶನ್ ಕೊಡಬೇಕು. ನೀವು ಯಾರು ಕೇಳಿದ್ರು ಇವ್ರ ಮೇಲೆ ಇನ್ಫಾರ್ಮೇಶನ್ ನಿಮ್ಮ ಹತ್ರ ಗೌರ್ಮೆಂಟ್ ಆಸ್ ಅ ಗೌರ್ಮೆಂಟ್ ನೀವು ಸರ್ವೆ ತಗೊಂಡಿದ್ರೆ ಆ information is definitely shareable. Problem ಇರೋದು ಅದು ನಮ್ಗೆ. If it is not shareable under census act, if you are collecting any information for census, ಅದ್ರಲ್ಲಿ ನಾನ್ ಡಿಸ್ಕ್ಲೋಸರ್ ಇರುತ್ತೆ, ಅದನ್ನ ಯಾವ ಇಲಾಖೆಗೂ ಕೊಡಂಗಿಲ್ಲ, ಯಾವ ಇಲಾಖೆನೂ ಅದನ್ನ ಕೇಳಂಗೇ ಇಲ್ಲ. ಸೆನ್ಸಸ್ ಅಲ್ಲದೆ ಬೇರೆ ಏನೇ ಸರ್ವೆ ಮಾಡಿದ್ರು all that information is public information, it is accessible by any government department. ಇದು ನಮ್ಗೆ ಆಕ್ಚುಲ್ ಇಶ್ಯೂ ಇರೋದು ಫಾರ್ the broader scheme. ನಾನು ಹೇಳೋದು ಮೊನ್ನೆ ಮಾಡಿ ಸರ್ವೆಯಲ್ಲಿ ಸಮಸ್ಯೆ ಏನಿಲ್ಲ, ಜಾತಿ ತಗೊಳ್ಳಿ ಇನ್ನೊಂದು ತಗೊಳ್ಳಿ ಆದಾಯ ಮಿತಿ ತಗೋಬೇಕು ಅಂತಾರೆ. ಈಗ ನಾನು ಮಿಸಸ್ ಏನು ಓದಿದ್ದಾರೆ ಅಂದ್ರೆ ಇಂಜಿನಿಯರ್ ಅಂದ್ರೆ ಅವರೇ ಅರವತ್ ಸಾವಿರ ಅಂತ ಹಾಕೊಂಡ್ಬಿಟ್ರೆ ಏನಾಗುತ್ತೆ ತಿಂಗಳಿಗೆ
ಇಲ್ಲ, ಆ ಲೆವೆಲ್ಗೆ ಎಕ್ಸ್ಪೆನ್ಸಸ್ ಇರುತ್ತೆ, ಎಕ್ಸ್ಪೆಂಡಿಚರ್.
ಸರ್? ಅವರೇ ನೀಟಾಗಿ ಹಿಂಗ್ ನೋಡ್ಬಿಟ್ಟು ಅವರೇ ಹಾಕ್ತಾರೆ ಸರ್ ಎಲ್ಲ. ನಾನು ರೇ ಏನ್ ಮಾಡ್ತಾ ಇದ್ದೆ ಕೊಡಪ್ಪ ಇಲ್ಲಿ ಅಂತ ತಗೊಂಡೆ, ನೀನ್ ಏನಕ್ಕೆ ಎಂಟ್ರಿ ಮಾಡ್ತೀಯ ನಂದು, ನಾನು ಹೇಳೋದ್ ಮಾತ್ರ ನೀನ್ ಸರ್ ಕಂಪಲ್ಸರಿ ಸರ್, ಅದಕ್ಕೆ ಎಂಟ್ರಿ ಮಾಡ್ಬಿಟ್ಟೆ ಸರ್ ಅಂತಾನೆ. ಆ ಕ್ವಶನ್ ಕಂಪಲ್ಸರಿ ಅಂತೆ. ಹಂಗಿದ್ರೆ ಬರೀ ಕಂಪಲ್ಸರಿ ಇಡಬಾರ್ದು ಎಲ್ಲ ಕ್ವಶನ್. ನಾನು ಅದು ಆಕ್ಚುಲಿ ಬೇಜಾನಿದೆ ಅದ್ರ ಬಗ್ಗೆ, ಬಟ್ ಬೇಡ ಈ ಸಭೆಯಲ್ಲಿ.
ಬಟ್ ಆಕ್ಚುಲಿ ಅವ್ರದ್ದು ಎಲ್ಲ ಸ್ಟೆಪ್ಸ್ ಫಾಲೋ ಅಪ್ ಆಗಿಲ್ಲ ಅಂದ್ರೆ ಬಹುಶಃ ಸಬ್ಮಿಟ್ ಆಗಲ್ಲ ಅನ್ಸುತ್ತೆ.
ಅದೇ ಕಂಪಲ್ಸರಿ ಮಾಡಬಾರ್ದು, ಅದು ಮ್ಯಾಂಡೇಟರಿ ಕ್ಲಾಸ್ ಮಾಡಬಾರ್ದು ಅದನ್ನ.
ಮಾಡಬಾರ್ದು. ಹೌದು ಹೌದು, ಸಬ್ಮಿಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು.
ಬರೀ ಹೆಸರು ಜಾತಿ ಮ್ಯಾಂಡೇಟರಿ ಮಾಡ್ಕೊಬೇಕು.
ಹೌದು.
ಬಟ್ ಅದು ಸಖತ್ತಾಗಿದೆ.
ಹಾಂ
ಅದ್ರಲ್ಲಿ ಅದೇನಾದ್ರೂ ಎಲ್ಲ ಡಿಸ್ಕ್ಲೋಸ್ ಮಾಡ್ಬಿಟ್ರೆ ಬಿ ಪಿ ಎಲ್ ಕಾರ್ಡ್ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಆಗುತ್ತೆ. ಈ ದೇಶದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಇರೋದು ಕರ್ನಾಟಕ. ಮಾಹಿತಿಗೋಸ್ಕರ ಸರ್, ಅತಿ ಹೆಚ್ಚು ಕರ್ನಾಟಕದಲ್ಲೇ ಬಿ ಪಿ ಎಲ್ ಕಾರ್ಡ್ ದಾರರು ಇರೋದು ದೇಶದಲ್ಲೇ. ಮತ್ತೆ ನೀವು ಇನ್ಕಮ್ ನೋಡಿದ್ರೆ ಥರ್ಡ್ ಹೈಯೆಸ್ಟ್ ಸ್ಟೇಟ್ ನಮ್ದು ಪರ್ ಕ್ಯಾಪಿಟಾ.
ಈಗ ಸರ್ ನಮ್ಮ ಗ್ಯಾರಂಟಿ ಯೋಜನೆಗಳು ಕೊಟ್ಟ ಮೇಲೆ ಪರ್ ಕ್ಯಾಪಿಟಲ್ ಜಾಸ್ತಿ ಆಗಿರೋದು ಅಲ್ಲ ನಮ್ಮಲ್ಲಿ.
ಇಪ್ಪತ್ನಾಲ್ಕು ಸಾವಿರದಲ್ಲಿ ಗ್ಯಾರಂಟಿ ಕೊಟ್ಟು ಐವತ್ತು ಸಾವಿರ ಕೇಳ್ತಾರೆ.
ಅಲ್ಲ ಸರ್, ಈಗ ಅಲ್ಲ ಸರ್, ಈಗ ಪರ್ ಕ್ಯಾಪಿಟಲ್ ಈಗ.
ಬೇಡ ಬಿಡಿ ಸರ್, ನಾವೆಲ್ಲ ಆರ್ಗ್ಯೂ ಮಾಡೋದು ಅಧಿಕಾರಿಗಳಿದ್ದಾರೆ, ನಾವು ಮಾತಾಡಿ.